ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್ ನಾಯಕ್. ನನ್ನ ಜೊತೆ ಡೆಸ್ಕ್ ಇಂದ ಲೈವ್ ಜಾಯಿನ್ ಆಗ್ತಾ ಇದ್ದಾರೆ. ದುರ್ಗೇಶ್, ಈಗ ಭೋವಿ ನಿಗಮದಲ್ಲಿ ನಡೀತಾ ಇರುವಂತಹ ಈ ಒಂದು ಡೀಲಿಂಗ್ ವಿಚಾರವಾಗಿ sting operation ಮೂಲಕ ಬಟಾ ಬಯಲು ಮಾಡುವಂತ ಕೆಲಸವನ್ನ Guarantee News ಮಾಡಿತ್ತು. ಇದರ ಫಲಶ್ರುತಿ ಕೂಡ ಆಗಿದೆ, ಕಂಪ್ಲೇಂಟ್ ಫೈಲ್ ಆಗಿದೆ. ಮುಂದೆ ಏನು?
ಎಸ್ ಪ್ರಭು, ಈಗಾಗಲೇ Guarantee News ಬಿತ್ತರಿಸಿದಂಥ ಸುದ್ದಿ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಗ್ಯಾರಂಟಿ ನ್ಯೂಸ್ನ ಎಕ್ಸ್ಕ್ಲೂಸಿವ್ ಸುದ್ದಿ, ಅದರಲ್ಲೂ ಕೂಡ ಏನು sting operation ಮೂಲಕ ಭೋವಿ ನಿಗಮದ ಅಭಿವೃದ್ಧಿ ಅಧ್ಯಕ್ಷರಾಗಿರುವಂಥ ರವಿಕುಮಾರ್ ಅವರ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಬಯಲು ಮಾಡಿದ್ವಿ. ಅದರ ಜೊತೆಗೆ ಯಾವ ರೀತಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು, ಅದರಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಮೇಲೆ 40% ಆರೋಪವನ್ನು ಮಾಡಿತ್ತು. ಆದರೆ ಇದೀಗ 60% ಆರೋಪದ ಒಳಗೆ ಅದೇ ಸಿಕ್ಕಾಕೊಂಡಿದೆ. ಹೀಗಾಗಿ ಈ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರದ ಸುದ್ದಿ Guarantee News ಬಿತ್ತರಿಸಿದ ಬಳಿಕ ಸಾಕಷ್ಟು ಏನು ಪ್ರೋತ್ಸಾಹ ಸಿಗ್ತಾ ಇದೆ. ಅದರ ಜೊತೆಗೆ ಏನು ರವಿಕುಮಾರ್ ಅವರ ವಜಾಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸಿಎಂ Siddaramaiah ಅವರು ಕೂಡ ಖಡಕ್ ಸೂಚನೆಯನ್ನು ಕೊಟ್ಟಿರುವಂಥದ್ದು. ನಾಳೆ ರವಿಕುಮಾರ್ ಅವರ ವಜಾ ಆಗುವಂಥದ್ದು, ರಾಜೀನಾಮೆಯನ್ನು ಪಡೆದುಕೊಳ್ಳೋದಕ್ಕೆ ಸರ್ಕಾರ ಮುಂದಾಗಿರುವಂಥದ್ದು. ಈ ಒಂದು ವರದಿಯನ್ನು ಬಿತ್ತರಿಸಿದ ಗ್ಯಾರಂಟಿ ನ್ಯೂಸ್ಗೆ ಭೋವಿ ಸಮಾಜದ ಏನು ರಾಜ್ಯಾಧ್ಯಕ್ಷರಾಗಿರುವಂಥ ಜಗನ್ನಾಥ್ ಅವರು ಕೂಡ ಏನು ಸ್ವಾಗತವನ್ನು ಮಾಡಿ ಅಭಿನಂದನೆ ಸಲ್ಲಿಸಿರುವಂಥದ್ದು. ಅದರ ಜೊತೆಗೆ ಭೋವಿ ಸಮಾಜ ಮತ್ತು ಬಿಜೆಪಿ ನಾಯಕರು ಇದನ್ನ ಅಸ್ತ್ರವಾಗಿ ತೆಗೆದುಕೊಂಡಿದ್ದಾರೆ. ಯಾಕಂದ್ರೆ ಪದೇ ಪದೇ ಈ ಒಂದು ರವಿಕುಮಾರ್ ಅವರ ಮೇಲೆ ಆರೋಪಗಳು ಕೇಳಿ ಬರ್ತಾನೆ ಇತ್ತು. ಆದರೆ ಯಾವುದೇ ರೀತಿಯಂಥ ಕ್ರಮ ಆಗ್ತಿರ್ಲಿಲ್ಲ. SIT ತನಿಖೆಯನ್ನು ಎದುರಿಸಿದಂಥ ರವಿಕುಮಾರ್ಗೆ ಆಗಾಗ ಒಳ್ಳೆಯ ಹುದ್ದೆಗಳನ್ನೇ ಕೊಡ್ತಿರುವಂಥ ಸರ್ಕಾರದ ವಿರುದ್ಧ ಈಗ Guarantee News ಬಿತ್ತರಿಸಿದ ಸುದ್ದಿಗೆ ಒಂದು ಬಿಗ್ ಇಂಪ್ಯಾಕ್ಟ್ ಆಗಿರುವಂಥದ್ದು. ಹೀಗಾಗಿ ಏನು ವಿಧಾನಸೌಧದ ಪೊಲೀಸ್ ಠಾಣೆಯವರಿಗೆ ಈಗಾಗಲೇ ದೂರು ದಾಖಲಾಗಿರುವಂಥದ್ದು. ಜೊತೆಗೆ ಸಿಎಂ ಮತ್ತು ಪರಮೇಶ್ವರ್ ಅವರಿಗೆ, ಜೊತೆಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೂ ಕೂಡ ದೂರನ್ನು ದಾಖಲು ಮಾಡೋದಕ್ಕೆ ಭೋವಿ ಸಮಾಜದ ರಾಜ್ಯಾಧ್ಯಕ್ಷರು ಈಗ ಮುಂದಾಗ್ತಿರುವಂಥದ್ದು. ಹೀಗಾಗಿ ಒಂದು ಕಡೆ ರಾಜೀನಾಮೆಯನ್ನ ಪಡೆದುಕೊಳ್ಳೋ ಕ್ರಮ ಒಂದು ಕಡೆ ಆದರೆ, ಇವರ ಜೊತೆಗೆ ಯಾವ ರೀತಿ ಕಾನೂನು ಹೋರಾಟವನ್ನು ಮಾಡಬೇಕು, ಭ್ರಷ್ಟಾಚಾರದ ನಿಯಂತ್ರಣ ಕಾಯ್ದೆಯಡಿ ಇವರ ಮೇಲೆ ಕ್ರಮಕ್ಕೆ ಆಗ್ರಹವನ್ನು ಭೋವಿ ಸಮಾಜ ಮಾಡ್ತಿದೆ. ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ರವಿಕುಮಾರ್ ಅವರ ಬಂಧನ ಆಗತ್ತಾ, ಅದರ ಜೊತೆಗೆ ಯಾವ ರೀತಿಯ ತನಿಖೆಗೆ ಸರ್ಕಾರ ಕ್ರಮವನ್ನು ಕೈಗೊಳ್ಳುತ್ತೆ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಿರುವಂಥದ್ದು. ಇತ್ತ ಈ ಒಂದು ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರವನ್ನು ಬಿಜೆಪಿ ಕೂಡ ಸಾಕಷ್ಟು ಖಂಡನೆ ಮಾಡಿರುವಂಥದ್ದು. ಯಾಕಂದರೆ ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಆಯಿತು, ಅದ್ರ ಜೊತೆಗೆ ಬೇರೆ ಬೇರೆ ನಿಗಮಗಳು ಕೂಡ ಅಕ್ರಮದ ವಾಸನೆ ಕೇಳಿ ಬರ್ತಾ ಇದೆ ಅನ್ನುವಂಥ ಆರೋಪವನ್ನು ಬಿಜೆಪಿ ನಾಯಕರು ಮಾಡ್ತಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭ್ರಷ್ಟಾಚಾರದ ಆರೋಪವನ್ನು ಮಾಡ್ತಿರುವಂಥದ್ದು. 40% ಆರೋಪವನ್ನು ಬಿಜೆಪಿ ಮೇಲೆ ಮಾಡಿದ್ರು, ಇದೀಗ 60% ಆರೋಪ ಕಾಂಗ್ರೆಸ್ ಮೇಲೆ ಬಂದಿದೆ. ಅಂದರೆ ರಾಜ್ಯ ಸರ್ಕಾರ ಬಹಳಷ್ಟು ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕನ್ನುವಂಥ ಪ್ರಶ್ನೆಯನ್ನು ಕೂಡ ಮಾಡ್ತಿರುವಂಥದ್ದು. ಹೀಗಾಗಿ ಚಲವಾದಿ ನಾರಾಯಣ ಸ್ವಾಮಿ ಆಗಿರ್ಬೋದು, ಈಶ್ವರಪ್ಪ ಆಗಿರ್ಬೋದು, ವಿಜೇಂದ್ರ ಆಗಿರ್ಬೋದು, ಎಲ್ಲರೂ ಕೂಡ ಕಾಂಗ್ರೆಸ್ ಸರ್ಕಾರವನ್ನು ಟೀಕೆ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಮುಂದಿನ ಯಾವ ರೀತಿ ಇದನ್ನ ಹೋರಾಟಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನೋ ಚಿಂತೆಯಲ್ಲೂ ಕೂಡ ಇರುವಂಥದ್ದು. ಈ ನಿಟ್ಟಿನಲ್ಲಿ ರವಿಕುಮಾರ್ ಅವರ ನಾಳೆ ರಾಜೀನಾಮೆ ಆದ ಬಳಿಕ ಸರ್ಕಾರ ಯಾವ ರೀತಿ ಕ್ರಮವನ್ನು ಕೈಗೊಳ್ಳುತ್ತೆ, ಜೊತೆಗೆ ಬಿಜೆಪಿ ಇದನ್ನು ಯಾವ ರೀತಿ ಹೋರಾಟಕ್ಕೆ ತೆಗೆದುಕೊಂಡು ಹೋಗುತ್ತೆ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಿದೆ. ಅದರ ಜೊತೆಗೆ ಭೋವಿ ಸಮಾಜ ಸೇವಾ ಸಂಘ ಈಗ ಆ ದೂರುಗಳನ್ನು ದಾಖಲು ಮಾಡುವ ಮೂಲಕ ಅವರಿಗೆ ಕಠಿಣ ಶಿಕ್ಷೆಗೆ ಆಗ್ರಹವನ್ನು ಮಾಡ್ತಾ ಇದೆ. ಈ ಒಂದು ಕೇಸನ್ನು CBI ಮೂಲಕ ತನಿಖೆ ಆಗಬೇಕು ಅನ್ನೋ ಒತ್ತಾಯವನ್ನು ಕೂಡ ಮಾಡ್ತಿರುವಂಥದ್ದು Prabhu.
Okay, thank you Durgesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.